ಭಾಗದಲ್ಲಿ ಚೆಸ್ ಅನ್ನು ಬೆಳೆಸುವಂತಹ ಸಹೃದಯಿಗಳಾಗಿರ್ತಕ್ಕಂಥ ಮತ್ತು ಸೀನಿಯರ್ ಆರ್ಬಿಟರ್ ಆಗಿರ್ತಕ್ಕಂಥ ಜಗದೀಶ್ ಸರ್ ಅವರಿಗೆ ಕೂಡ ಅತ್ಯಂತ ಗೌರವದಿಂದ ಆತ್ಮೀಯವಾಗಿ ನಾವು ಸ್ವಾಗತವನ್ನು ಬಯಸ್ತೇವೆ. ನಾವೇನು ಹೇಳೋದಿಲ್ಲ, ನಮ್ಮ ಸರ್ ಅವರು ಒಂದೆರಡು ಮಾತಾಡ್ತಾರೆ. ಅದಕ್ಕಿಂತ ಮುಂಚಿತವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಚೆಸ್ ಬೆಳವಣಿಗೆಗೆ ನಮ್ಮ ಚೆಸ್ ಅಸೋಸಿಯೇಷನ್ ಯಾವತ್ತೂ ಸಿದ್ಧವಾಗಿದೆ. ಅದರಲ್ಲಿ ಕೂಡ ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರವೀಣ್ ಸರ್ ಅವರು ಚೆಸ್ ಅಂದ ತಕ್ಷಣನೇ ನಾನು ಯಾವತ್ತೂ ಕೂಡ ನಿಮಗೆ ಸಪೋರ್ಟ್ ಮಾಡ್ತೇನೆ. ಈ ಸ್ಥಳವನ್ನ ಕೊಟ್ಟಿರ್ತಕ್ಕಂಥವ್ರು ಅವರೇ. ಯಾಕಂದ್ರೆ ಒಂದು ಜಾಗದಲ್ಲಿ ಮಾಡ್ಬೇಕಾದ್ರೆ ಆ ಜಾಗದ ಪರ್ಮಿಷನ್ ಅದಕ್ಕೆ ಕಟ್ಟಬೇಕಾಗುತ್ತೆ ಹಣವನ್ನ. ಆದ್ರೆ ಅದನ್ನ ಎಲ್ಲ ಕೂಡ ಉಚಿತವಾಗಿ ಮಾಡ್ಕೊಳ್ಳುವಂತ ಸರ್ವೋದಯಗಳು ನಮ್ಮ ಪ್ರವೀಣ್ ಸರ್ ಅವರು ಮತ್ತು ಚೆಸ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷರು. ಹಾಗಾಗಿ ಅವರನ್ನು ನಾನು ಸದಾ ನೆನೆಸ್ಕೊಳ್ತೇನೆ. ಯಾವತ್ತೂ ಕೂಡ ಅವರ ಮಾರ್ಗದರ್ಶನದ ಮೂಲಕ ಅವ್ರ ಜೊತೆ ನಿಂತ್ಕೊಂಡು ನಾನು ಚೆಸ್ ಬೆಳವಣಿಗೆ ಕಂಕಣಬದ್ಧರಾಗಿ ನಿಂತಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ಸಣ್ಣ ಪುಟ್ಟ ಲೋಪ ಆದಲ್ಲಿ ನಮ್ಮ ಆರ್ಬಿಟರ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ, ಅವರೆಲ್ಲ ಸಹಕರಿಸ್ತಾರೆ. ನಮ್ಮ ಬಸವರಾಜ್ ಅವರು ನಮ್ಮ ಬಳ್ಳಾರಿಯ ಚೆಸ್ ಭೀಷ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಜುಲೈ ಮತ್ತು ಈಗ ಆಗಸ್ಟ್ ತಿಂಗಳಲ್ಲಿ ನಮ್ಮ ಇವರು ಕೂಡ ಟೂರ್ನಮೆಂಟ್ ನಡೆಸ್ತಾರೆ. ಪ್ರತಿ ವರ್ಷ ಒಂದು ಆನ್ಯುವಲ್ ಡೇ ಅಂತ ಮಾಡ್ತಾರೆ, ಚೆಸ್ ಆನ್ಯುವಲ್ ಡೇ ಮಾಡ್ಕೊಂಡು ಒಂದು ಭೀಷ್ಮ ಯಾರು ಬಳ್ಳಾರಿಯಲ್ಲಿ ಚೆಸ್ ಅಭಿವೃದ್ಧಿ ಮಾಡ್ತಾರೆ ಅವರಿಗೆ ಚೆಸ್ ಮಾಡ್ತಾರೆ, ಅವರಿಗೆ ಅದು ಗೌರವ ಕೊಡುವಂತ ಒಂದು ಇದಾಗಿರ್ತದೆ. ಒಂದು ಪ್ರಶಸ್ತಿ ಪತ್ರ ಫಲಕವನ್ನು ಕೊಟ್ಟು ಅವ್ರಿಗೆ ಗೌರವಿಸುವಂತ ಆಗಿರ್ತದೆ. ಹಾಗಾಗಿ ಚೆಸ್ ಅಭಿವೃದ್ಧಿಗೆ ನಾವು ಕಂಕಣ ಪಡೋಣ. ಮತ್ತು ನಮ್ಮ ಪ್ರಕಾಶ್ ಅವರು ಕೂಡ ಸುಮಾರು ವರ್ಷಗಳಿಂದ ಹೊಸಪೇಟೆಯಲ್ಲಿ ನಾವು ಮಾಡಿದ್ವಿ ಅವ್ರ ಜೊತೆಯಲ್ಲಿ. ನಮ್ಮ ಪ್ರಕಾಶ್ ಅವರಾಗ್ಲಿ, ಜಗದೀಶ್ ಅವರಾಗ್ಲಿ, ಬಸವರಾಜ್ ಅವರಾಗ್ಲಿ, ಮತ್ತು ಅದಕ್ಕೆ ಹೆಚ್ಚಾಗಿ ನಮ್ಮ ಯುವಕ ನಮ್ಮ ಯಾವಾಗಲೂ ನಾಗರಾಜ್ ಅವರಾಗ್ಲಿ ಚೆಸ್ ಬೆಳವಣಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವರೆಲ್ಲರ ಜೊತೆಗಿಟ್ಕೊಂಡು ಬಳ್ಳಾರಿ ಜಿಲ್ಲಾ ಚೆಸ್ ಅಸೋಸಿಯೇಷನ್ ಬೆಳೆಸೋಣ, ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ನಾನು ಮಾತು ಮುಗಿಸ್ತೇನೆ. ಈಗ
ಈಗ ಉದ್ಘಾಟನಾ ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಲಾಸ್ಟ್ ನಾವು ಲಾಸ್ಟ್ ಇದೇ ಬನ್ನಿ ನೆನಪಿದೆ, ಕೆಲವೊಬ್ರು ಬಂದಿದ್ರು parents. Under seven under nine tournament ನಡೀತಿಲ್ಲಿ ಇಪ್ಪತ್ಮೂರಕ್ಕೆ ಏಪ್ರಿಲ್ ಇಪ್ಪತ್ಮೂರಕ್ಕೆ ನಡೀತು. ನಮ್ಮ ಪ್ರವೀಣ್ ಪೋಲ ಸರ್ ಅವರು ಬಂದಿರ್ತಕ್ಕಂಥ ಮಕ್ಕಳಿಗೆ ಒಂದು ಸಾವಿರ ರೂಪಾಯಿ ಬಹುಮಾನವನ್ನು ಕನಿಷ್ಠ ಎಂಟು ಮಕ್ಕಳಿಗೆ ಕೊಟ್ಟಿದ್ದಾರೆ. ಈಗ ಒಂದು ಸ್ಥಳಾವಕಾಶ ಕೊಟ್ಟಿದ್ದಲ್ಲದೆ, ಊಟದ ವ್ಯವಸ್ಥೆ ಮಾಡಿದ್ದಲ್ಲದೆ, ಮತ್ತು ಬಹುಮಾನವನ್ನು ಕೂಡ ಪ್ರೋತ್ಸಾಹಧನವಾಗಿ ಅವರಿಗೆ ಕೊಟ್ಟಿದ್ದಾರೆ. ಈಗ ಅವರಿಗೆ ಒಂದು ಬಿಗ್ಗಿ ಚಪ್ಪಾಳೆಯನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಜೊತೆಗೆ ಈ ಉದ್ಘಾಟನಾ ಪೂರ್ವಭಾವಿಯಾಗಿ ಒಂದು ಎರಡು ಮಾತನಾಡಬೇಕಾಗಿ ಸರ್ ಕೇಳ್ಕೊಳ್ತೀನಿ.
ಅವ್ರು ಪರ್ಮಿಷನ್ ಕೊಟ್ಟಿದ್ದು ಎರಡೇ ಮಾತು, ಎರಡೇ ಮಾತು ಮಾತಾಡ್ತೀನಿ. ಇಲ್ಲಿ ಎಲ್ಲ ಇಲ್ಲ ನಮ್ಮ ಅಟ್ ಅಟ್ಮೋಸ್ಟ್ ನಮ್ಮ Virupaksha chess president Ballari district state president ತಾನೆ, ಬಳ್ಳಾರಿ ಬಳ್ಳಾರಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ವಿರೂಪಾಕ್ಷಿ ಅವರು ಆ್ಯಂಡ್ ಅವರ ತಂಡ, ಅಂದರೆ ಆರ್ಬಿಟರ್ಸ್ ಎಲ್ಲ ಫ್ರಮ್ ಔಟ್ಸೈಡಿಂದ ಹೊಸಪೇಟೆಯಿಂದ ಬಂದಿದ್ದಾರೆ.
Prakash sir, Nagaraj sir, Basavaraj sir, Nagaraj ಅವರು, ಇಬ್ಬರು ಮಿಸ್ ಮಾಡಿದ್ದೀನಿ ಯಾರು, ಜಗದೀಶ್ ಸರ್. ಇವರು ಲಾಸ್ಟ್ ಟೈಮ್ ಚೆಸ್ ಕಂಡಕ್ಟ್ ಮಾಡುವಾಗ ಸಪೋರ್ಟ್ ಮಾಡಿ ಸಕ್ಸಸ್ಫುಲ್ ಆಗಿ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಕೂಡ ಹಂಗೆ ಆಗ್ಬೇಕಂತ ಕೋರ್ತೀನಿ. And all the best to all the participants and thank parents who encourage your kids. ಮತ್ತೆ ನಾನೆಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾವ ಲೆವೆಲ್, ಸ್ಟೇಟ್ ಲೆವೆಲ್ ಹೋಗಲಿ, ನ್ಯಾಷನಲ್ ಲೆವೆಲ್ ಹೋಗಲಿ, we are here to support Ballari team under guidance Virupaksha ಅವರಿಂದ. ಮತ್ತೆ ಈಗ ಆರ್ಬಿಟ್ರರ್ಸ್ ಇರ್ತಾರೆ, ಏನೇ ಇಶ್ಯೂ ಬಂದು they will solve. And ಮಾಧ್ಯಮದವರಿಗೆ, ಪ್ರೆಸ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you.
ಆ ಕಡೆ ಬರ್ರಿ,
ಸರಿ, ಇಬ್ಬಿಬ್ರು ನಾಲ್ಕು ಜನ ಬರ್ರಿ.
ಈ ಕಡೆ ಬರ್ರಿ.
ಬಮ್ಮ.
ಜೋರಾಗಿ ಚಪ್ಪಾಳೆಯೊಂದಿಗೆ.
ಅಲ್ಲಿ ನೋಡಿ.
ಮುಂದೆ ಸಂಜೆಯ ಕಾರ್ಯಕ್ರಮದಲ್ಲಿ ಅದ್ದೂರಿಯಾದ ಕಾರ್ಯಕ್ರಮ.
Listen, under eleven category from here only, number one, like that, under thirteen, under fifteen, then under uh, seventeen, under nineteen, like that only, okay? ಇಲ್ಲಿ ಕಂಟಿನ್ಯೂಸ್ ಆಗಿರುತ್ತೆ ನಂಬರ್ಸ್ ಎಲ್ಲ. Kindly I kindly request all the parents and
.
What what what